ಮಾನ್ಯ ಶಾಸಕರು ತೆಗಿತಾ ಇದ್ದಾರೆ, ನೆಕ್ಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಮಾನ್ಯ ಶಾಸಕರು ಅನೌನ್ಸ್ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮಾನ್ಯ ಶಾಸಕರು ಹೆಸರುಗಳನ್ನ ಅನೌನ್ಸ್ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಬೀರ್ ಅಗಸ್ತ್ಯ ಮುಡಲ್ ಚೆರುವು ಕೂಡ್ಲಿಗಿ 02 ಪೇಟೆ ಬಸವೇಶ್ವರ ಕೂಡ್ಲಿಗಿ ಇವೆರಡು ಅಂಕಣದ ಹತ್ತಿರ ಬರಬೇಕು. ಮಾಲೀಕರು ಮತ್ತು ಎತ್ತುಗಳು ಬೇಗ ಬೇಗ.
ಎತ್ಕೊಡ್ತಾರೆ. ಆ ಚೀಟಿ ಅನೌನ್ಸ್ ಮಾಡ್ತೀವಿ. ಆ ಎತ್ತುಗಳನ್ನ ಟ್ರ್ಯಾಕ್ ನಲ್ಲಿ ನಿಲ್ಲಿಸಬೇಕು. ಅದಾದ್ಮೇಲೆ ಎಲ್ಲರೂ ಸರ್ಕೋಬೇಕು. ಇದು ನಿಯಮ ಇರುತ್ತೆ. ಎಲ್ಲರ ಸಮ್ಮುಖದಲ್ಲೇ ಚೀಟಿಯನ್ನು ಎತ್ತಲಾಗುತ್ತೆ. ಎಲ್ಲದೂ ಕೂಡ ಚಿತ್ರೀಕರಣ ಆಗ್ತಾ ಇದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಗೊಂದಲಗಳಿಗೆ ಸೃಷ್ಟಿ ಮಾಡಕ್ಕೆ ಅವಕಾಶ ಇರೋದಿಲ್ಲ. ಮತ್ತೆ ಅಲ್ಲಿ ಡ್ರೋನ್ ಇರುತ್ತೆ. ಯಾವ್ದು ಫಸ್ಟ್ ಬಂದಿದೆ, ಸೆಕೆಂಡ್ ಬಂದಿದೆ ಅಂತಕ್ಕಂಥ ಡ್ರೋನ್ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ. ತೀರ್ಪುಗಾರರು ತೀರ್ಪನ್ನು ಕೊಡ್ತಾರೆ. ಮತ್ತೆ ಎಲ್ಲಾ ಎತ್ತಿನ ಮಾಲೀಕರಿಗೆ ವಿಡಿಯೋಗಳು ಆಗುತ್ತೆ. ನಿಮ್ಮ ನಿಮ್ಮ ಎತ್ತುಗಳ ತುಣುಕುಗಳ ವಿಡಿಯೋ ಗೆದ್ರೂ ಕಳಿಸ್ತೀವಿ, ಸೋತ್ರೂ ಕಳಿಸ್ತೀವಿ. ಗೊಂದಲಗಳಿಗೆ ಅವಕಾಶ ಇರೋದಿಲ್ಲ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು. ಎತ್ತಿನ ಮಾಲೀಕರು ರೆಡಿ ಇರಬೇಕು. ಈಗ ಎತ್ತುಗಳ ಎರಡು ಜೋಡಿಗಳನ್ನು ತೆಗಿತಾರೆ. ಎರಡೇ ಎರಡು ಚೀಟಿ ತೆಗಿತಾರೆ. ಆ ಎರಡು ಚೀಟಿಗಳ ಅನೌನ್ಸ್ ಆದ ತಕ್ಷಣ ಎತ್ತುಗಳ ಟ್ರ್ಯಾಕ್ ನಲ್ಲಿ ನಿಲ್ಲಿಸಬೇಕು. ಇನ್ನು ಉಕ್ಕಿರ್ತಕ್ಕಂಥ ಎಲ್ಲ ಸರ್ಕೋಬೇಕು. ಈಗ ನಮ್ಮೂರಿನ ಹಿರಿಯರೆಲ್ಲರೂ ಕೂಡ ಚೀಟಿಯನ್ನ ಎತ್ತಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಕೂಡ್ಲಿಗಿಯ ಗ್ರಾಮ ದೇವರಾಗಿರುವಂತ ಊರಮ್ಮ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪ್ರಥಮ ಬಾರಿಗೆ ಕೂಡ್ಲಿಗಿ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಎತ್ತಿನ ಬಂಡಿ ಓಟ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಿರಿಯರಾದಂಥ ಶಿವಣ್ಣನವರೇ, ಸಮಾಜದ ಹಿರಿಯರಾದಂಥ ಬ್ರಹ್ಮಪ್ಪ ಅಣ್ಣನವರೇ, ಹಿರಿಯರಾದಂಥ ನರಸಿಂಹಪ್ಪ ಅಣ್ಣನವರೇ, ಸೋದರರಾದಂಥ ದೀನಾ ಮಂಜುನಾಥ್ ಅವರೇ, ಹಿರಿಯರಾದಂಥ ಬಾರ್ಕೇರು ಶಿವಣ್ಣನವರೇ, ಹಿರಿಯರಾದಂಥ ಕೊತ್ಲಪ್ಪನವರೇ, ಹಿರಿಯರಾದಂಥ ಶಿವಪ್ಪನವರೇ, ಸ್ನೇಹಿತರಾದಂಥ ಶುಕೂರ್ ಅವರೇ, ನಮ್ಮ ಅಧ್ಯಕ್ಷರಾದಂಥ ಬನ್ವಿಕಲ್ ರಾಜು ಅವರೇ ಮತ್ತು ಸದಸ್ಯರಾದಂಥ ಈಶಪ್ಪನವರೇ ಮತ್ತು ಸುಕೂರ್ ಅವರೇ ಮತ್ತು.